ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತನಾಡಿ ಸ್ವಾಗತ. ಇವತ್ತೇ ಅಂತ ಅಂದರೆ ನಮ್ಮಂಥ ಬಡವ್ರ ಮಂದಿ ಯೂಸ್ ಮಾಡೋದು ವಾಷಿಂಗ್ ಮಿಷನ್ ತೋರಿಸ್ತೇನೆ ನಿಮಗೆ. ಕಾಣಿ, ಕಮ್ಮಿ ರೇಟಿನ ವಾಷಿಂಗ್ ಮಿಷನ್ ಅದು ಯಾವ ಥರ ಎಲ್ಲ ಯೂಸ್ ಮಾಡೋದು ಅಂತ ಹೇಳಿ ತೋರಿಸ್ತೀವಿ. 15 ನಿಮಿಷ ಅದನ್ನು ತಿರುಗು ಬಿಟ್ಟರೆ ಆಯ್ತು. ಆಮೇಲೆ ಮತ್ತೆ ಉಳಿದ ಕೆಲಸ ಎಲ್ಲ ನಾವೇ ಮಾಡ್ಕೊತೀವಿ. ಅದು ಫುಲ್ ಕ್ವಾಳಿನೆಲ್ಲ ತೆಕ್ಕೊಡುತ್ತೆ, ಅದ್ರಾಗಿದ್ದು ಅಂದರೆ ಬಟ್ಟೆಗಿದ್ದ ಕ್ವಾಳಿನೆಲ್ಲ ತೆಕ್ಕೊಡುತ್ತೆ. ಕಾಣಿ, ಅದು ಯಾವ ಮಿಷನ್ ಅಂತ ತೋರಿಸ್ತೆ ಕಾಣಿ, ಇಲ್ಲೇ ಇತ್ತು ಕಾಣಿ, ಸ್ಟಾರ್ ಕಂಪ್ನಿ ಕಾಣಿ. ಈಗ ಫಸ್ಟ್ ಇದಕ್ಕೆ ಅಂತ ನೀರು ಹಾಕುದಾ? ಎಷ್ಟ್ ನೀರು?
ನಾನು ಸಣ್ಣ ಪಾತ್ರೆದಲ್ಲಿ 5 ಪರ್ಸೆಂಟ್.
ಇದು ಎಷ್ಟು, 8 ಲೀಟ್ರಾ? ಇದು 8 ಲೀಟ್ರಿಂದ.
4 ಜೊತೆ ಬಟ್ಟೆ
4 ಜೊತೆ ಬಟ್ಟೆ ಹಾಕ್ಲಕ್ಕ ಅಷ್ಟೇನಾ?
ಅಷ್ಟೇ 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 ಹಾಕ್ರೆ ಮಿಷನ್ ಸೆಟ್ ಬರೋದಿಲ್ಲ.
ಹಾಂ, 4 ಜೊತೆ ಬಟ್ಟೆ ಹಾಕಂಬ, ಅದಕ್ಕಿಂತ ಜಾಸ್ತಿನೂ ಹಾಕ್ಲಕ್ಕ. ನಮ್ಮನೆಗೆ ಇನ್ನೂ ಹಾಕ್ಲಿಲ್ಲ, ತಕ ಬಂದು 2 ವರ್ಷ ಆಯ್ತು ನಮ್ಮನೆ.
2 ವರ್ಷ ಆಯ್ತು.
2 ವರ್ಷ 2 ತಿಂಗಳಾಯ್ತು.
ರಿಪೇರಿ ಬರಲಿಲ್ಲ.
ಈಗ ಇದನ್ನ ಯಾವ ಥರ ಯೂಸ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತಲ್ಲ. ಕಮ್ಮಿ ರೇಟ ಸಿಕ್ಕತ್ತೆ. ಇದಕ್ಕೆ ಎಷ್ಟು ರೂಪಾಯಿ ಅಮ್ಮ?
ನಾವು ತಗೊಂಬತ್ತೀವಿ 4.5.
ನಾವು ತಕೊಂಬತ್ತಿ 4.5 ಇದ್ದಿದ್ದು. ಈಗ
4700.
4700 4700 ರೂಪಾಯಿ ಅಂತ ಕಾಣಿ.
700.
ಈಗ ನಿಮ್ಗೆ ಆ ಥರ ಬೇಗಾರ ಹೇಳಿ ಒಂದು ಕಮೆಂಟ್ ಹಾಕಿಡಿ, ವ್ಯವಸ್ಥೆ ಮಾಡುವ.
ಅಲ್ಲಿ ಬಟನ್ ಬಟನ್ ಆನ್
ಈಗ ಬಟನ್ ಆನ್ ಮಾಡು. ನಾವಿದಿಲ್ಲಿ ಹೆರಿಗೆ ಇಟ್ಕೊಂಡಿತ್ತು ಮನೆ ಹತ್ರ. 1 2 ಇದು ಅಂತ ಸರ್ಪ
Surf Excel.
Surf Excel 3 ಚಮಚ. ಇದು ತಿರ್ಸುದು ಹೆಂಗಂದ್ರೆ ಇಲ್ಲಿತ್ತು ಕಾಣಿ, ಹಿಂಗೆ ಇದು ಇಲ್ಲಿರುತ್ತೆ, 0ಗೆ ಇರುತ್ತಾ, 15ಕ್ಕೆ ಇಡ್ತಾರೆ. ಇದು ವಾಪಸ್ ಇಲ್ಲಿ ತನ್ನಂಗೆ ಬರ್ತೈತೆ, ನಾವೆಲ್ಲ ತಿರ್ಸುದು ಅಂತಿಲ್ಲ, ಅದೇ ತನ್ನಂಗೆ ಬರ್ತದೆ. ಈಗ ಸ್ವಲ್ಪ ತಡ ತೋರಿಸ್ತಿ ಕಣಿ. ಈಗ ಹಿಂಗಿತ್ತಲ್ಲ ಕಡೆಗೆ ಇಲ್ಲಿ ಒಂದಿರುತ್ತೆ ಕಾಣಿ, ತಿರ್ಸಿ ಯಾವ ಥರ ಕಾಣಿ. ಎರಡು ಸೈಡ್ ತಿರುಗುತ್ತೆ ಅನ್ಸುತ್ತೆ. ಹಿಂಗೆ ಹಾಕಿ ಒತ್ತರ ಆಯ್ತು. ಈಗ ಒಂದ್ ಸೈಡ್ ತಿರುಗ್ತಲ್ಲ, ಕಡಿಕೆ ಮತ್ತೊಂದ್ ಸೈಡ್ ತಿರುಗುತ್ತೆ. ಮತ್ತೆ ಎಂತ ಅಂದ್ರೆ ಸುಮಾರು ಇಲ್ಲಿ ನಮ್ಮ ಸೈಡಿಗೆ ಇಲ್ಲಿ ಇದಿಷ್ಟು ಮನೆಗೆ ಎಲ್ಲ ಮನೆಗೂ ಇದೇ ವಾಷಿಂಗ್ ಮಿಷನ್. ಫಿಶರ್ಮೆನ್ಸಿಗೆಲ್ಲ ಒಳ್ಳೆ ವಾಷಿಂಗ್ ಮಿಷನ್ ಅಂತ ಹೇಳ್ಬೋದು ಇದು.
4000 ರೂಪಾಯಿಗೆ ಬಟ್ಟೆ ವಾಗಿತ್ತಂದ್ರೆ ಯಾರು ತಕಂತಿಲ್ಲ?
ಕೆಲ್ಸ ಪಾಪರಿಗೆಲ್ಲ ಅಡ್ಡಿಲ್ಲ.
ಕೆಲ್ಸಕ್ಕೆ ಒಬ್ಬರಿಗೆಲ್ಲ ಒಳ್ಳೆ ಕಾಣಿ ಇದು. ತಿರ್ಗತ್ ಕಾಣಿ ಈಗ. ಹಿಂಗೆ ಸ್ವಲ್ಪ ಹೊತ್ತು ಈ ಥರ ತಿರ್ಗತ್ತೆ, ಆಮೇಲೆ ಮತ್ತೆ ಹಂಗೆ ತಿರ್ಗತ್ತೆ ಅಂತ ತೋರಿಸ್ತೆ ಈಗ. ಬಟ್ಟೆ ಎಲ್ಲ ಇದು ಮಾಡುತ್ತೆ ಫುಲ್. ಅಂದ್ರೆ ತಿಪ್ಪತ್ರಿ ಕಾಣಿ ನೀವೀಗ ಚಾಳದ್ರ ಮೇಲೆ ಹಿಂಗೆ ಹಿಂಡುತ್ರಿ ಅಲ್ಲ, ಅದೇ ಥರ ಅದೇ ಹಿಂಡುತ್ತದು ಒಳಗೆ. ಅಷ್ಟೊತ್ತಿಗೆ ಕೊಳಿ ಎಲ್ಲ ಹೊತ್ತು.
ಸೋಪ್ ಬೇಕಾದ್ರೆ ಹಾಕ್ಲ. ಸರ್ಫೆಕ್ಸೆಲ್ಲ ಹಾಕ್ಯಂದಿಲ್ಲ.
ಸೋಪ್ ಬೇಕಾದ್ರೆ ಹಾಕ್ಲಕ್, ಸರ್ಫೆಕ್ಸ್ ಎಲ್ಲ ಹಾಕಂದಿಲ್ಲ.
ಹಾಕ್ಯಂದಿಲ್ಲ, ಅದೇ ಅಂದಿಲ್ಲ, ಯಾವ್ದು ಬೇಕಾದ್ರೂ.
ಹಾಂ, ನಮ್ಮ ಮನ್ಸಿಗೆ ಬಂದಾಗ್ಲ. ಉಲ್ಟ ತಿರುಗುತ್ತೆ ಈಗ, ಹೌದಲ್ಲ? ಆಗ ಅಟ್ಲ ತಿರುಗ್ತಿತ್ತು ಅನ್ಮಾಡ. ಈ ಪ್ಯಾಂಟಿನ ಅಡಿ ತಗೊಂಡು ಹತ್ತಲ್ಲ, ಹಾಂ ತಕೊಂಡು ಹೋಯ್ಕಪ್ಪ.
ಹ್ಞೂ.
ಗಾಳಿ ತುಂಬ್ಕೊಂಡಿತ್ತು ಪ್ಯಾಂಟಿಗೆ. ತಿಪ್ಪತ್ ಕಾಣಿ, ಕೋಳಿ ಎಲ್ಲ ಬಿಡ್ತಿತ್ತೀಗ. ಕರೆಕ್ಟ್ 15 ನಿಮಿಷ ಅಷ್ಟೇ. ಆಮೇಲೆ ಮೊದಲೆಲ್ಲ ಇದ್ರಾಗೆ ವಸ್ತ್ರ ಆಗಿತ್ತಿದ್ರು, ಈಗ ಇದೆಲ್ಲ ಇಲ್ಲ. ಈಗ ಇದನ್ನೆಲ್ಲ ತೆಗು ಸಿಕ್ಕತ್ತೆ ಈಗ. ಈಗ ಸ್ಪೀಡ್ ಆಯ್ತು ಕಣೆ ಸ್ವಲ್ಪ. ಈಗ ಮತ್ತೆ ಉಲ್ಟ ತಿರುಗತ್ತೆ ಈಗ. ಸ್ವಲ್ಪ ನಿಲ್ಲುತ್ತೆ, ಹಿಂಗೆ ನಿಂತ್ಕೊಳ್ಳುತ್ತಾ ಉಲ್ಟ ತಿರುಗತ್ತೆ ಕಾಣಿ.
ಇಲ್ಲ, ಸ್ವಲ್ಪ ನೋಡು.
ಹಾಂ
5 ನಿಮಿಷ ತಿರುಗಿ.
ಹಾಂ, ಇಲ್ಲಿ ಕಾಣಿ. ಆಗ ಹೆಂಗೆ ತೋರಿಸಿದೆ ಆಯ್ತು. ಆಗ ನೀವು ತೋರ್ಸೋತ್ತಿಗೆ ಹಿಂಗಿದಿತ್ತು. ಈಗ ಕರೆಕ್ಟ್ 5 ನಿಮಿಷ ತಿರುಗುತ್ತೆ. ಇಲ್ಲಿಗೆ 5 ನಿಮಿಷ ಅನ್ಸುತ್ತೆ. ಈಗ ಹಂಗೆ ಫುಲ್ ಮ್ಯಾಲೆ ಬರ್ತೈತಿ ಈಗ.
10ಕ್ಕೆ ಬಂತ. 5 ನಿಮಿಷ ಇಲ್ಲ, 3 ನಿಮಿಷ.
3 ನಿಮಿಷ ಆಯ್ತಾ? 3 ನಿಮಿಷ ಆಯ್ತಾ?
5 ನಿಮಿಷ ಆಗಿ ಮಧ್ಯೆ ಬಂದ, 10ಕ್ಕೆ ಬಂದ.
ಹಾಂ ಹಾಂ, 10 ಕೆಳಗಿತ್ತಾ? ಇದು 5, ಇದು 10, ಇದು 15 ನಿಮಿಷ. ಈಗ 10ಕ್ಕೆ ಬರ್ಕಿದ್ರೆ ಇಲ್ಲಿ ಬರ್ಕ್. ಏಯ್, ನಮ್ಮ ಬಾವು ಬಂದಿರಲ್ಲ, ಇಲ್ವಾ ಪ್ರೀತಿ? ಇಲ್ವಾ? ಇಲ್ಲಿ ಬಾರ, ಇಲ್ಲಿ ಬಾರ. ಹಂಗೆಲ್ಲ ಒಳ್ಳೆ ತರ ಮರೆ. ಇಲ್ಲಿ ಕಾಣಿ, ನಮ್ಮ ಬಾವನ್ ಕಾಣಿ. ಇವ್ರು ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂಬರ್ ಇವ್ರಿ. ಒಂದ್ಸಲ ಹೇಳ, ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ. ಗಟ್ಟಿ ಹೇಳ, ಗಟ್ಟಿ ಹೇಳ, ಗಟ್ಟಿ ಹೇಳ್ಕಪ್ಪ. ಅಲ್ಕ ಹೇಳುದಿಲ್ಲ, ಹೇಳುದಿಲ್ಲ, ಹೇಳುದಿಲ್ಲ.
ಇಲ್ಲ.
ಹಾ, ಎಂತಕ್ಕೆ?
ಇಲ್ಲ.
ಸುಮಾರು ದಿನದಿಂದ ಎಣಿಸ್ಕೊಂಡಿದೆ ಈ ವಾಷಿಂಗ್ ಮಿಷನಿಂದ ಒಂದು ಲಾಗ್ ಮಾಡ್ಕೊಂಡೇಳಿ. ಇವತ್ತು ಮಾಡಿದೆ ಅಂತೂ, ಟೈಮ್ ಸಿಕ್ತು ಇವತ್ತು. ಈಗ ಮತ್ತೆ ಊಟ ಸಿಗತ್ತೆ. ಪ್ಯಾಂಟ್ ಆಚೆ ಬದಿ ಮೈತ್ ಕಣೆ, ಈಗ ಎಲ್ಲ ಬದಿಗೆ ಹೋಯ್ ಬತ್ತು, ಅಡಿಯರಿಗೆ ಹೋಯ್ ಬತ್ತ. ಮತ್ತಿದಕ್ಕೆ ಮೀನುಗಾರರು ಯಾರಿಗೋ ಬಂದು ಆಂಜಲ ಹಿಡಿತಲ್ಲ ಆ ಬಟ್ಟಿನೆಲ್ಲ, ಅಂದ್ರೆ ಒಬ್ಬರು ನೀರಿಗೆ ಸೆಳ್ದಾಕ್ರು ಸಾಕು. ಹಾಗೆ ಹಾಕಿ ನೋಡಿಲ್ಲ ಅಂತ ಆತಿಲ್ಲ, ಹಾಗೆ ಹಾಕೋರೆಲ್ಲ ಇದ್ರು. ಇದು ಎಂತ ಪೈಪ್ ಅಂದ್ರೆ ಈಗ ಇದ್ರಾಗೆ ಇಲ್ಲಿಂದ ಈಗ ಮುಗ್ದಾಪು ಹಿಂಗೆ ಕೆಳ ಬಿಟ್ರೆ ನೀರು ಬರುತ್ತೆ. ತಡಿ ತೋರಿಸ್ತೇವೆ ಅದನ್ನೇ. ಬಾ ವಾಷಿಂಗ್ ಮಿಷನ್ ನೀನು ನಿಲ್ಲಿಸುದ ಪಿತ.
ಕೊಳಿ ಮಸ್ತ್ ಬಿಡುತ್ತೆ.
ಎಷ್ಟು ಕೊಳೆ ಬಿಟ್ಟಿತ್ತು ಅಂತ ಗೊತ್ತಾತ್ ಕಣೆ. ಆ ಸೈಡ ನೀರ್ ಕಲರ್ ಚೇಂಜ್ ಆಯ್ತು ಕಣೆ. ಪೀತ ಹಂಗೆ ಎಲ್ಲಿ ತಗೊಂಡದ್ದ? ಹಾ
ಹಂಗಿನ ಹಂಗೆ ಎಲ್ಲ.
ಹಾ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ, ನಾ ಹೋಯಿಲ್ಲ.
ಯಾರು ತಂದ್ ಮತ್ತೆ?
ಯಾರನ್ನು
ಹಾ ಯಾರೇನೋಣ ನೀ ತಂದಲ್ದು?
ಮಾತಂದಲ್ಲ.
ಇನ್ನೊಂದು ಸೈಕಲ್ ಇತ್ತಲ್ಲ, ಪ್ಯಾಟಿ ತಗೋ, ಪ್ಯಾಟಿಗೆ ಹೋಯ್ಯಮ್ದಲ್ಲ ಸೈಕಲ್ ತಗೊಂಡ. ನಮ್ಮ ಬಾವನ ಹೊಲ್ಲು ಕಂಡೆ ಫೇಮಸ್ ಅದು. ಈಗ ಇದೇ ತರ ಹಿಂಗೆ ತಿರ್ಗತ್ತ. ಆಮೇಲೆ ಈಗ ಲಾಸ್ಟಿಗೆ ಎಂತ ಮಾಡುದು ಅಂತೇಳಿ ಹೇಳ್ತೆ. ಈಗ ಕಾಣಿ ಇಲ್ಲ 5 ನಿಮಿಷ ಆಯ್ತು ತಿರ್ಗೋಕ್ ಹೇಳಿ.
ಪಪ್ಪ ಪಪ್ಪ ದೋಸೆ ಕೊಯ್ರ ಇಲ್ಲಿಗೆ
ಹಾ
ಇಲ್ಲಿಗೆ.
ಹಾ
ಧರ್ಮಸ್ಥಳ.
ಹೌದು, ಅಲ್ಲಿಗೆ ಹೋಯಿರ.
ಧರ್ಮಸ್ಥಳಕ್ಕೆ ಹೋಯ್ರ?
ಜೋಡಿ ಮೇಲೆ ಕಟ್ಕೊಂಡು.
ನಿಂಗೆ ಎಂತ ತಗೋಬತ್ತಿ ಅಂದ್ರ? ಹಾ ಎಂತ ತಗೋಬತ್ತಿ ಇಲ್ಲಿ?
ನಾ ತಗೊಂಡ ತಕೊ ಹಾದಿ ನಂಗೆ ಗೊತ್ತಿಲ್ಲ ಮೊದ್ಲೇ.
ಹುಟ್ಟಹಬ್ಬ
ಹುಟ್ಟಪ್ಪನ ನಿಂದ ಇವತ್ತಲ್ದ ಎಂತ ರಬ್ಬರ್ ಎಲ್ಲ ಕೊಂಡಿ ಹಾಕಂಕಾಗ ಬಿಡ.
ಇವತ್ತು ಹಂಗತ್ರ ಕೋಳಿ ಮಾಡಿ ಕೇಳಿ.
ಚಂದ ಗಿಡ ನಮ್ಮ ಬಾವ. ಹಲ್ ತೋರ್ಸ್ಬಿದ ನಿಂದ ಹಲ್ ತೋರ್ಸ. ಎಲ್ಲಿ ಗೊತ್ತೆ?
ನಂಗೆ ಗೊತ್ತೇ.
ಮನೆ ಹೋಯ್ಬೇಡ್ದ.
ಗೊತ್ತ.
ಕಾಣಿ ನಿಮ್ಗೆ ಆಗ ಒಂದು ಪ್ಯಾಂಟ್ ತೋರಿಸಿದ್ದೆ ಆಯ್ತಾ, ಆ ಪ್ಯಾಂಟ್ ಈಗ ಮ್ಯಾಲಿಲ್ಲ ಕಾಣಿ, ಕೆಳಗೋಯ್ತು. ಎಲ್ಲ ಬದಿಗೂ ಹೋಯ್ ಬರ್ತದೆ, ತಿರ್ಗಿ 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 ಸಾಮಾನು ನೀರೆಲ್ಲ ಹಿಂಡ್ಕ ಬರ್ತದೆ, ಹೊಳೆ ನೀರೆಲ್ಲ. ಈಗ ಕಾಣಿ ಎಷ್ಟು ಸ್ಪೀಡ್ ತಿರ್ತಿತ್ತೆ ಕಾಣಿ ಆಗಳಿನ್ಕಿಂತ. ಅಂದ್ರೆ ಬಟ್ಟೆ ಎಲ್ಲ ಚೆಂಡಿ ಆಯ ಫುಲ್ ತಿಪ್ಪಾಯ್ಕೊಂಡಿರುತ್ತಲ್ಲ, ಅದು ಸ್ವಲ್ಪ ಸಣ್ಣ ಕಾಯಿ ಇರುತ್ತೆ. ಆ ಪುಷ್ಟಿಗಾರ ಅದ್ರಾಗ ಬಟ್ಟೆ ಗಾಳಿ ಎಲ್ಲ ತುಂಬ್ಕೆ ಇರುತ್ತೆ, ಅದಕ್ಕೆ ಸ್ಪೀಡ್ ತಿರುಗುದಿಲ್ಲ. ಈಗ ನಿಂತ್ಕೊಂತ ಕಾಣಿ ಮತ್ತೀಗ ಸ್ಪೀಡ್ ತಿರುಗುತ್ತೆ ಮತ್ತೆ ಕಾಣಿ. ಎಲ್ಲ ಅಡಿಂದೆಲ್ಲ ಮ್ಯಾನ್ ತಗೊಂಬೈತಿ ಈಗ. ನಿಮ್ಗೆ ಎಂತಾರು ಮನೆ ಕೆಲಸ ಎಲ್ಲ ಮಾಡುದಿದ್ರೆ ಮಾಡಿ ಬರ್, ಅದೇ ಇದ್ರಾಗ ಆತಿಲ್ಲ. ಇಲ್ಲಿ ಹಿಂಗ್ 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 ಇದ್ ಮಾಡ್ತೇ ಇರ್ಕ ಅಲ್ದಾವ? ಹೌದಲ್ದ? ನಿಂಗೆ ಅಂತ ಅನ್ಸುತ್ತ?
ಇದೇ ಅಡ್ಡಿಲ್ಲ,
ಇದೇ ಅಡ್ಡಿಲ್ಲ.
ಆರಾಮ್.
ಇದ್ ಮತ್ತೆ ಮಳೆಗೆಲ್ಲ ನಿತ್ಕೊಂಬೆಲ್ಲ ಚೊರಿ ಕೆಲವ್ರ ಮನೆ, ಕೆಲವ್ರೆಲ್ಲ ತಗಡಾಯ್ಕಂತ್ರಿ. ಇಲ್ಲಿ ನಮ್ಮ ಮನೆಗೆಲ್ಲ ಎಂತಿಲ್ಲ, ಮಳೆಗೆ ನಿತ್ಕ ವಾಯ್ಕತ್, ಜರ್ಕಿನಾಯ್ಕ ವಾಯ್ಕತ್. ಅದಕ್ಕಿಂತ ಇದೇ ಬೆಸ್ಟ್ ನನ್ನ ಲೆಕ್ಕದಾಗ. ನನ್ನ ಪ್ರಕಾರ ಇದು 2 ವರ್ಷ 2 ತಿಂಗಳಾಯ್ತಾ? 2 ವರ್ಷ 2 ತಿಂಗಳಾಯ್ತು ಈ ಕಂಪ್ನಿ ಕಾಣಿ. ಒಟ್ಟಿಲ್ಲ ಒಳ್ಳೆ ಬೆಸ್ಟ್ ಇತ್ತು. ಫಾಸ್ಟರ್ ಕಂಪ್ನಿ ಒಳ್ಳೆ ಅಂತ ಹೇಳಿ ಹೇಳ್ಬೋದು. ఎందుಕಂದ್ರೆ ನಾವು 2 ವರ್ಷ ಯೂಸ್ ಮಾಡಿತ್ತಲ್ಲ, ಅದಕ್ಕೆ ಹೇಳುದು. ಮತ್ತೆ ಇದ್ರ ರಿಪೇರಿ ಎಲ್ಲ ಬಂದ್ರೆ ತಕೊಂಬಂದಲ್ಲ ಇದು ಪಟ್ಟ ಮಾಡಿ ಕೊಡ್ತಾರೆ ರಿಪೇರಿ ಎಲ್ಲ. ರಿಪೇರಿ ಅಂದ್ರೆ ಎಂತ ಇರುದಿಲ್ಲ, ಇದಿಷ್ಟ್ರಾಗಿತ್ತಲ್ಲ ಈ ಕೆಳಗೆ ಇಲ್ಲೊಂದು ಮೋಟ್ರ್ ಇರುತ್ತೆ ನಮ್ದು ಅಷ್ಟೇ.
ವಯಸ್ಸರ್ ಇದೆ, ಬೆಲ್ಟ್ ಬೆಲ್ಟ್ ಇದೆ.
ಬೆಲ್ಟ ಅದೇ ಮೋಟ್ರಾಗೆ ಇರುದು. ನಿಮ್ಮೂರ ಮಳೆ ಇತ್ತ? ನಮ್ಮೂರ ಜೋರು ಮಳೆ ಬರ್ತಿತ್ತು ಕಾಣಿ. ಮಳೆಯಾಗೆಲ್ಲ ಹೋಗಿ ಯಾರು ಲಾಗ್ ಮಾಡ್ತಾರೆ ಮಗ, ಅದಕ್ಕೆ ಇಲ್ಲಿ ವಾಷಿಂಗ್ ಮಿಷನ್ ಏನ್ ಮಾಡ್ತಿದ್ದೀವ. ಆಯ್ತಾ ಈಗ ಇಲ್ಲೇ ಆಯ್ತಾ? ಆಯ್ತು, ಇನ್ನೊಂದು 2 ನಿಮಿಷ ಇತ್ತು, ತರ್ತಾರೆ ಮುಗೀತು. ಇದೆಂತಕ್ಕೆ ಇಡುದು?
ಅದು ನಲ್ಲಿ ನೀರು ಅದಕ್ಕೆ ಕಲೆಕ್ಷನ್ ಮಾಡ್ಲಕ್ಕ.
ಇದು ಕೊಳಚೋಯ್ತು ನಮ್ಮನೇಲಿ, ಅದು ಒಳಗೊಂದು ಇದಿರುತ್ತೆ, ಅದು ತಿರುಗೊತ್ತಿಗೆ ಒಳಗೆಲ್ಲ ಬಿದ್ದೋಯ್ತು. ಇದು ಅಂತ ಯೂಸ್ ಇಲ್ಲ. ಈಗ ನಿಮ್ಗೆ ಒಳಗೆಲ್ಲ ಇಟ್ಕೊಂಬಾರೆ ಡೈರೆಕ್ಟ್ ಇದಕ್ಕೆ ನಳ್ಳಿ ನೀರು ಕೊಡ್ಬೋದು. ಒಂದೇ ಒಂದೇ ಪ್ಲೇಸಿಗೆ ಇಡ್ಲಕ್ಕ ಈ ವಾಷಿಂಗ್ ಮಿಷನ್. ಇದಕ್ಕೆ ನಳ್ಳಿ ತರ ಪೈಪ್ ಕೊಡ್ತಾರಲ್ಲ, ನಳ್ಳಿ ಆನ್ ಮಾಡ್ರೆ ಇದ್ರ ನೀರು ಬರ್ತದೆ, ನೀರು ಫುಲ್ ಆಫ್.
ಅದು ವಯಸ್ಸರ್ ಲೂಸ್ ಆಯ್ತಲ್ವಾ?
ವಯಸ್ಸರ್ ಇತ್ತ ಒಳಗೆ?
ಹೌದು,
ಅದು ವಯಸ್ಸರಲ್ಲ ಅದು.
ಅದು ಒಂದು ಬಿದ್ದೋಯ್ತು, ಅದು ವಯಸ್ಸರೇ, ಅದು ಬಿದ್ದೋಯ್ತು ಮಗ, ಥ್ರೆಡ್ ಬಿದ್ದೋಯ್ತು, ಥ್ರೆಡ್ಡಿನ ಬಿದ್ದೋಯ್ತು.
ಅದೇ ಅದೇ ಆಯ್ತಾ?
ಸ್ವಲ್ಪ.
ಇನ್ನೂ ಒಂದು 2 ನಿಮಿಷ ಇತ್ತು. ಈಗ 2 ನಿಮಿಷ ಆಯ್ತು. ಅದ್ರ ನೀರು ಹೆಂಗೆ ಕೆಳಗೆ ಚೆಲ್ತಾರೆ ಅಂತೇಳಿ ತೋರಿಸ್ತೆ ಕಾಣಿ ನೀವು. ಈಗ ಅಷ್ಟು ಇದಾಯ್ತು, 15 ನಿಮಿಷ ತಿರ್ಗಿ ಆಯ್ತು. ನೀರೇ ಕೊಳೆ ಎಲ್ಲ ಬಿಟ್ಟಿದೆ ಕಾಣಿ. ಈಗ ವಸ್ತ್ರ ಹೆಂಗೆ ತೆಗೋದು ಅಂತೇಳಿ ತೋರಿಸ್ತೆ ಕಾಣಿ. ಅದು ಸಾಮಾನು ಸಿಪಾಯಿ ಕಂಡಿರುತ್ತೆ ನಮ್ದು ಒಳಗೆಲ್ಲ. ಈಗ ಎಲ್ಲ ಒಟ್ಟ ಇರುತ್ತೆ. ಈಗ ಗೆಂಟೈತೆ ನೆಗಿ ಹಂಗೆ. ಈ ಥರ ಎಲ್ಲ ಬಟ್ಟೆನೂ ಸಿಪಾಯಿ ಕಂಡಿರುತ್ತೆ ಫುಲ್. ಅಂದ್ರೆ ಅದ್ರದ್ದು ಕೊಳೆ ಎಲ್ಲ ತೆಗೋಕ್ಕೋಸ್ಕರ ಅದು ಹಂಗಾಗ್ದು. ಈಗ ಹಿಂಗೆ ಒಂದೊಂದೇ ಒಂದೊಂದೇ ತೆಗುದು, ಖಾಲಿ ನೀರಿಗೆ ಹಚ್ಚಿ ಹಿಂಡುದು, ಒಣಸುದು ಅಷ್ಟೇ. ವಸ್ತ್ರ ಕೈಯಾಗ ಹಾಕಿ ತಿಕ್ಕಕಲ್ಲ ಅಂತ ಅಂತಿಲ್ಲ. 4000 ರೂಪಾಯಿಗೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. 4000 ರೂಪಾಯಿಗೆ ಈ ಥರ ಒಂದು ವಾಷಿಂಗ್ ಮಿಷನ್ ಸಿಕ್ಕುತ್ತೆ ಅಂದೇಳಿ. ಈಗ ಇದ್ರ ನೀರು ಬಿಡುದು ಹೆಂಗೆ ಅಂತೇಳಿ ತೋರಿಸ್ತೆ ಕಾಣಿ. ನಾನೀಗ ಅಷ್ಟು ತೆಗುದಿಲ್ಲ, ఎందుಕಂದ್ರೆ ಮತ್ತೊಂದು ಸ್ವಲ್ಪ ಬಟ್ಟೆ ಇತ್ತ, ಅದನ್ನ ಅವಕ್ಕಿತ್ತ. ಈಗ ಇದೇ ಥರ ಅಷ್ಟು ಕೆಳಗೆ ಬಿಟ್ರೆ ಆಯ್ತು. ಲಾಸ್ಟಿಗೆ ಅದಷ್ಟು ಖಾಲಿ ಆಯ್ತು ವಾಷಿಂಗ್ ಮಿಷನ್. ಮತ್ತೆ ನಮ್ಗೆ ಜಾಸ್ತಿ ಕ್ಲೀನ್ ಮಾಡೋದು ಅಂತಿಲ್ಲ, ಒಳಗೆ ಸ್ವಲ್ಪ ನೀರು ಹಾಕ್ರೆ ಅದ್ರ ಪೈಪ್ ಬಿಟ್ರೆ ಆಯ್ತು ಅಷ್ಟೇ. ಇದೇ ಥರ ಬಟ್ಟೆನೆಲ್ಲ ಹಿಂಡಿ ಬಕೆಟ್ ಹಾಕಿ ಮತ್ತೊಂದು ಎರಡು ಬಕೆಟ ನೀರು ಬತ್ತ ತೊಳೆದು ಆಮೇಲೆ ಒಣಸೋದು ಅಷ್ಟೇ. ಈಗ ನೀವು ವಾಷಿಂಗ್ ಮಿಷನ್ ಹ್ಯಾಂಗೆ ಕೆಲಸ ಮಾಡುತ್ತೆ ಅಂತೇಳಿ ಎಲ್ಲ ಕಂಡ್ರಿ. ನಿಮಗೆ ಇಷ್ಟ ಆದರೆ ಒಂದು ಕಾಮೆಂಟ್ ಹಾಕಿಡಿ. ಕಾಮೆಂಟ್ ಹಾಕೋದೊಂದು ಮರಿಬೇಡಿ, ಆಯಿತಾ? ಮತ್ತು ಎಂತ ಅಂದರೆ, ಶ್ರೀಮಂತರಲ್ಲಿ ತಗೊಂಬ ಒಂದು 45,000 ಹಾಗಿಂದೆಲ್ಲ ತಗೊಂಡ್ರು ವಾಷಿಂಗ್ ಮಿಷನ್. ಅದ್ರಾಗೆ ಡ್ರೈ ಮಾಡಿ ಎಲ್ಲ ಕೊಡುತ್ತೆ. ಆದ್ರೆ ಇದ್ರಾಗೆ ಡ್ರೈ ಮಾಡಿ ಕೊಡುವುದಿಲ್ಲ, ನಾವೇ ಹಿಂಡಿ ಒಣಸೋದು. ನೀವು 40,000ಕ್ಕೂ 4,000ಕ್ಕೂ ಎಂತ ಡಿಫ್ರೆನ್ಸ್ ಅಂತೇಳಿ ನೀವೇ ಕಾಣಿ, ಗೊತ್ತಾಗ್ತದೆ ನಿಮಗೆ. ನೀವು ಇದನ್ನೊಂದ್ಸಲ ತಕಣಿ. ನಾನು ಹೇಳುದಾರೆ, ಕೆಲವರು ಹೆಚ್ಚಿನವ್ರ ಹತ್ರ ಎಲ್ಲ ಇರುವುದಿಲ್ಲ ಮಿಷನ್. ನಮಗೆ 40,000 ರೂಪಾಯಿ ವಾಷಿಂಗ್ ಮಿಷನ್ ತಗೊಂಬಕಾತಿಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅಂಬೋರು ಇರ್ತ್ರ, ಬಡವರೆಲ್ಲ ಇರ್ತ್ರ. ಅವರಿಗೋಸ್ಕರ ಮಾಡಿದ್ದೆ ವಿಡಿಯೋ, ಮತ್ತು ಶ್ರೀಮಂತರಿಗೋಸ್ಕರ ಎಲ್ಲ ಮಾಡೋದಲ್ಲ. ಶ್ರೀಮಂತರೆಲ್ಲ ಬಿಡಿ, ಅವ್ರು ಹ್ಯಾಂಗಿದ್ರು ಅದರದ್ದೇ ತಗಂತ್ರು. ಈಗ ನೀವು ಕಲ್ಮೇನ್ ಬಟ್ಟೆ ಸೆಳೆದರೆ ಒಂದು ತಾಸು ಬೇಕಾಗ್ತದೆ. ಅದೇ ಇದ್ರಾಗಾರೆ ಕಾಲು ಗಂಟೆ ವಾಷಿಂಗ್ ಮಿಷನ್ ತಿರ್ಗೋಕೆ, ಮತ್ತೊಂದು ಕಾಲು ಗಂಟೆ ಅದನ್ನು ಸೆಳೆದು ಒಣಸೋಕೆ ಅಷ್ಟೇ. ಈ ವಿಡಿಯೋನ ಆದಷ್ಟು ನಮ್ಮಂಥ ಬಡವ್ರ ಮಂದಿಗೆಲ್ಲ ಶೇರ್ ಮಾಡಿ. ನೀವು ಬಡವರೆಲ್ಲ ಕಂಡಿರ್ತೀರಿ, ಅಂಥವರಿಗೆಲ್ಲ ಶೇರ್ ಮಾಡಿ. ಎಂತಕ್ಕಂದ್ರೆ ಇದು ಫುಲ್ ಯೂಸ್ಫುಲ್ ಆಗ್ತದೆ ಅವರಿಗೆಲ್ಲ. ಮತ್ತು ನಿಮ್ಗೆ ಎಂತ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.